ರವಿ ಬೆಳಗೆರೆ ಅವರ ಕೊನೆ ದಿನದಲ್ಲಿ ನಿಮ್ಮನ್ನ ತುಂಬಾ ಅವ್ರು ಹಚ್ಕೊಂಡ್ಬಿಟ್ಟಿದ್ರು.
ಹೌದು
ಏನಾದ್ರೂನು ನಂಗೆ ಬಾನಿ ಬೇಕು ಅನ್ನೋದು. ಈವನ್ ನೀವು ಅವ್ರಿಗೆ ಮೊಸರನ್ನ ಊಟ ಮಾಡಿಸ್ಬಿಟ್ಟು ನೀವು ಹೋಗಿರ್ತೀರಾ, ಅದಾದ್ಮೇಲೆ ಆ ಸುದ್ದಿ ಬರುತ್ತೆ.
ಹೌದು ಹೌದು
ಸೊ ಅದು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲದಕ್ಕೂ ಬಾನಿ ಬಾನಿ ಅಂತಿದ್ದವರು. ಸೊ ಲಾಸ್ಟ್ ಮೂಮೆಂಟಲ್ಲೂ ನೀವು ಅವ್ರಿಗೆ ಊಟ ಮಾಡಿಸ್ಬಿಟ್ಟು ಹೋಗಿರೋದು, ಆಮೇಲೆ ಅವ್ರದ್ದು ಸತ್ರು ಅಂತ ಒಂದು ಸುದ್ದಿ ಬರುತ್ತೆ, ಓಡ್ಕೊಂಡು ನೀವು ಮತ್ತೆ ಆಫೀಸಿಗೆ ಬರ್ತೀರಾ. ಸೊ ಅದೆಲ್ಲ ಯಾವ ಥರ ನೀವು ನೆನ್ಪಿಸ್ಕೊಳ್ಳೋಕೆ ಇಷ್ಟಪಡ್ತೀರಾ? ನೆನ್ಪಿಸ್ಕೊಂಡ್ರೆ ಎಷ್ಟು ಸಂಕಟ ಆಗ್ತಾ ಇದೆ?
ತುಂಬಾ ತುಂಬಾ ಸಂಕಟ ಆಗತ್ತೆ. ಅಂದ್ರೆ ಅವತ್ತು ಆ ಇದನ್ನ ನಾನು ಹೇಳಿದ್ದೀನಿ, ತುಂಬಾ ಕಡೆ ಹೇಳಿದ್ದೀನಿ. ಆ ಒಂದು ಹತ್ತು ದಿವಸ ಇದೆ ಅಂತ ಅನ್ನುವಾಗ್ಲೇನೆ ಆ ಅವರು ಹಾಡು ಹಾಕು ಅಂದ್ರು. ನಾನ್ ದುರಾದೃಶ ಇದಕ್ಕೆ ಮೇರಾ ನಾಮ್ ಜೋಕರ್ದು ಹಿಂದಿ ಹಾಡು ಬಂತು.
ಹ್ಮ್
ಅದರಲ್ಲಿ ಕಲ್ ಖೇಲ್ ಮೇ ಹಮ್ ಹೋ ನ ಹೋ ಗರ್ದಿಶ್ ಮೇ ತಾರೆ ರಹೇಂಗೆ ಸದಾ ಅಂತ ಒಂದ್ ಲೈನ್ ಬರುತ್ತೆ ನೋಡು. ಆ ಲೈನ್ ಬಂದ ಕೂಡಲೇ ನೋಡು ಸಾಯಂಕಾಲ ಅಷ್ಟೊತ್ತಿಗೆ ನಾನು ಅಲ್ಲಿರ್ತೀನಿ, ನಕ್ಷತ್ರ ಆಗಿರ್ತೀನಿ ಅಂತ ಅಂದ್ರು.
ಹ್ಮ್
ಏನಕ್ಕಪ್ಪ ಹಿಂಗೆಲ್ಲ ಮಾತಾಡ್ತಿದ್ದೀರಾ, ಸುಮ್ಮನೆ ಇರಿಯಪ್ಪ ಅಂತ ತಿನ್ನಿಸ್ತಿದ್ದೆ ನಾನು ಆವಾಗ್ಲೂ ಕೂಡ. ಆ ಆಮೇಲೆ ತಿನ್ನಿಸ್ತೀವಿ, ತಿನ್ನೋಕೇ ಬೇಡ ಅಂದ್ಬಿಡೋರು, ತಿಂತಾನೇ ಇರಲಿಲ್ಲ.
ಹ್ಮ್
ಹಠ ಮಾಡೋದು ಮಕ್ಕಳು ಏನಾದರೂ ಮ ರಮ್ಸಿ ರಮ್ಸಿ ತಿನ್ನಿಸ್ತಾರಲ್ಲ ಮಕ್ಳಿಗೆ, ಹಂಗೆ ತಿನ್ನಿಸ್ತಿದ್ದೆ ನಾನು.
ಹ್ಮ್
ಒಂದು ನಾಲ್ಕು ತುತ್ತು ತಿಂದರೆ ಅಪ್ಪ ಏನೋ ತಿಂದ್ರಲ್ಲ ಅಂತ ಸಮಾಧಾನ ಹಂಗಾಗೋದು ನನಗೆ.
ಹ್ಮ್ ಹ್ಮ್
ಕಿವುಚಿ ಗಂಜಿ ಥರ ಮಾಡಿ ಮೊಸರನ್ನನ, ಆಮೇಲೆ ಬಿರಿಯಾನಿ, ಆಮ್ಲೆಟು ಅಂತ ಅಂದರೆ ಬೇಗ ಸಲಿ ಇದಾಗ್ಬಿಡುತ್ತೆ. ಬಿರಿಯಾನಿ ಆಸೆ ಪಟ್ಟು ಕೇಳೋರು, ತಿಂತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬೇಕು ಬಿರಿಯಾನಿ ಬಿರಿಯಾನಿ ತರಿಸು ಅನ್ನೋರು. ತರಿಸಿದ್ರೆ ಒಂದು ತುತ್ತು ಹೆಚ್ಚು ತಿಂದರೆ ಅಷ್ಟೇ, ಅದಾದಮೇಲೆ ಬೇಡ ನನಗೆ ಅಂದ್ಬಿಡೋರು. ಸೊ ಒಂಥರ ಗಂಜಿ ಗಂಜಿ ಥರ ಬೇಗ ಗುಳುಮ್ ಗುಳುಮ್ ಅಂತ ಹೋಗ್ಬಿಡ್ಬೇಕು ಹೊಟ್ಟೆಗೆ, ಹಂಗೆ ಅಂಥದ್ದನ್ನ ಮಾಡಿ ಕೊಡೋದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೆ.
ಹ್ಮ್
ಸೊ ಆವಾಗ ಹಂಗೆ ಹೇಳಿದರು. ಅದು ಅದು ಒಂಥರ ಮುಂಚೆ ಸುಮ್ಮನೆ ಸಾಮಾನ್ಯವಾಗಿ ಹೇಳಿ ಇವಾಗಲೂ ಅವರು ಆರಾಮಾಗೇ ಇದ್ದಿದ್ರೆ ಅದು ಕನೆಕ್ಟ್ ಆಗ್ತಿರ್ಲಿಲ್ಲ ಆ ಹಾಡು.
ಹ್ಮ್ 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 ಹ್ಮ್
ಅದು ಹೇಳಿ ಹತ್ ಅದು ಹೇಳಿದ್ರು ಒಂದ್ಸತಿ. ಅದಾದ್ಮೇಲೆ ಇಲ್ಲಿ ಕುತ್ಕೊಂಡು ಟೇಬಲ್ನ ಗಟ್ಟಿಗೆ ತಟ್ಟಿ ತಟ್ಟಿ, ಏಯ್ ಬೆಳಗೆರೆ ಕಣೆ ಪಿಂಡ, ಬೆಳಗೆರೆ ಪಿಂಡ, ಗಟ್ಟಿ ಪಿಂಡ, ನಾನು ಸ್ವಇಚ್ಛ ಸ್ವಮರ ಸ್ವಯಮರಣ ನಂದು, ನಾನು ಎರಡನ್ನೂ ನಾ ಅವರ ತಾಯಿಗೆ ಗರ್ಭಿಣಿ ಆದಾಗ ನಮ್ಮ ತಂದೆಗೆ ಏನೇನೇನೇನೋ ಅದೇನೋ ಕಳ್ಳಿ ಹೂವು ಅಂತ ಏನೋ ಸಿಗುತ್ತಂತಲ್ಲ ಕಾಡಲ್ಲಿ, ಆ ಅದನ್ನೆಲ್ಲ ಸೇವಿಸಿ, ಆಮೇಲೆ ರಾ ಪಪಾಯ ತಿಂದರೆ ಗರ್ಭ ನಿಲ್ಬಾರ್ದು ಅಂತ, ಹೊಟ್ಟೋಗ್ಲಿ ಅಂತ.
ಹ್ಮ್ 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 ಹೋಗ್ಬಿಡ್ಬೇಕು. ಓಕೆ, ಹಾ ಹಾ ಹಾ.
ಅವರು ಹುಟ್ಟಿದಾಗ್ಲೂ ಯಾವಾಗೋ ಅಪ್ಪ ನಮ್ಮ ತಾ ಅಜ್ಜಿ ಹೇಳೋರಂತೆ, ಗಟ್ಟಿ ಪಿಂಡ ಕಣೋ ನೀನು, ಬದುಕ್ಬಿಟ್ಟೆ, ಎಷ್ಟೋ ಟ್ರೈ ಮಾಡಿದೆ ನಾನು, ಬದುಕ್ಬಿಟ್ಟೆ ನೀನು, ಹುಟ್ಟುಬಿಟ್ಟೆ ನೀನು ಅಂತ ಹೇಳೋರಂತೆ. ಸೊ ಅದನ್ನ ಹೇಳಿ ನಗೋರು ಕೆಲವು ಸತಿ, ನಾನು ಗಟ್ಟಿ ಪಿಂಡ ಹುಟ್ಟಿದೀನಿ ನೋಡು ಅಂತ. ನಮ್ಮಮ್ಮಂಗೆ ಯಾವಾಗೋ ಹೇಳೋರು, ಪಾಪಿ ಚಿರಾಯು ಕಣೆ ಬೇಗ ಸಾಯಲ್ಲ ಅಂತ.
ಹ್ಮ್
ಅದು ಏನೇನೋ ತಪ್ಪುಗಳು ಮಾಡ್ಬಿಡ್ತೀನಿ, ಅದರಲ್ಲಿ ಈ ಎಷ್ಟೆಷ್ಟೊಂದು ತಪ್ಪುಗಳು ನಿನಗೆ ಬಯಲಲ್ಲಿ ನಿನ್ ನಿನ್ನ ಮುಂದೆನೇ ಕನ್ಫೆಸು ಮಾಡ್ಕೊಂಡಿದ್ದೀನಿ, ಪಾಪಿ ಚಿರಾಯು ಅಷ್ಟು ಬೇಗ ಸಾಯಲ್ಲ ನಾನು ಅಂತ, ನಿಮ್ಮನ್ನೆಲ್ಲ ಕಳ್ಸೇ ಹೋಗೋದು ನಾನು ಅಂತೆಲ್ಲ ಹೇಳೋರು.
<laughs>
ನಾವು ನನಗೆ ನನಗೂ ಅದನ್ನೇ ಹೇಳೋರು, ಏ ಬೆಳಗೆರೆ ಪಿಂಡ ನಾನು, ಗಟ್ಟಿ ಪಿಂಡ ನಂದು, ನಾನು ನಿಮ್ಮನ್ನೆಲ್ಲ ಕಳ್ಸೋಗ್ತೀನಿ ಅಂತ, ನಾನು ಯಮ ಬಂದರೆ ಬಲ್ ನಾಳೆ ಬಾ ಅಂತ ಹೇಳ್ತೀನಿ ಅವನಿಗೆ ಅಂತೆಲ್ಲ ಆ ಥರ ಎಲ್ಲ ಹೇಳೋರು.
ಹ್ಮ್
ಮತ್ತೆ ಎಮೋಷ್ನಲ್ ಆಗಿ ಸಡನ್ ಆಗಿ ಈ ಥರ ಇದು ಬರೋದು, ನಾನು ನೋಡು ಅಲ್ಲಿರ್ತೀವಿ ಇಷ್ಟೊತ್ತಿಗೆ ಅಂತ. ಅವತ್ತಿನ ದಿವಸ ಮಾತ್ರ it was very ತುಂಬ ಒಂಥರ ಯಾಕೆ ಹಿಂಗೆ ಮಾಡಿದ್ರು ಅವರು, ಅವ್ರಿಗೆ ಗೊತ್ತಿತ್ತಾ ನನ್ ಇದು ಕೊನೆ ಅಂತ.
ಈವನ್ ಸಿಬ್ಬಂದಿಗಳಿಗೂ ಬಾಯ್ ಹೇಳಿದ್ರು.
ಎಲ್ಲರಿಗೂ ಮುತ್ತು ಕೊಟ್ರು ಅವತ್ತು.
ಹ್ಮ್.
ಹುಡುಗಿರಿಗೆಲ್ಲ ತಲೆ ಸವರಿ ಕೆ ಇಲ್ಲಿಗೆ ಕೈಗೆ ಮುತ್ತು ಕೊಟ್ಟು, ಹುಡುಗರಿಗೆಲ್ಲ ಇಲ್ಲಿ ಇಲ್ಲಿ ಹಗ್ ಮಾಡಿ ಎಲ್ಲರಿಗೂ ಹೋಗಿ ಬರ್ತೀರಪ್ಪ, ಹೋಗಿ ಬನ್ನಿ ಅಂತ. ಆಮೇಲೆ ಎಡಿಷನ್ ಮುಗ್ದಿತ್ತು, ಬರೆದು ಆಗಿತ್ತು. ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾ ಇದ್ರೆ ಅಪ್ಪ ರೆಸ್ಟ್ ಮಾಡ್ಬೋದಾಗಿತ್ತು. ಆಚೆ ಬಂದು ಕೂತ್ಕೋತಾರೆ.
ಹ್ಮ್.
ಆಚೆ ಒಂದು ಟೇಬಲ್ ಇತ್ತಿಲ್ಲಿ, ಅದನ್ನು ಒಳಗಡೆ ಇಡ್ಸಿದ್ದೀನಿ ಇವಾಗ. ಅಲ್ಲಿ ಇಲ್ಲಿ ಬಂದು ಕೂತ್ಕೋತಾರೆ. ಕಂಪ್ಯೂಟರ್ ಸೆಕ್ಷನಲ್ಲಿ ಕೆಲಸ ನಡೀತಾ ಇತ್ತು. ಇಲ್ಲಿ ಇಂಡೆಂಟ್ ಬರೆಯೋನು ಇಂಡೆಂಟ್ ಬರೀತಾ ಕೂತಿರ್ತಿದ್ದ ಅವನು, ತೊಗೊಂಡೋಗ್ಬೇಕು ಪ್ರಿಂಟಿಂಗ್ಗೆ ಹೋದಾಗ ಅಲ್ಲಿ ಪ್ರಿಂಟರ್ ಹೋಗೋ ಎಲ್ಲ ಸಿಬ್ಬಂದಿಗಳಿದ್ವಿ ನಾವು ಆಫೀಸಲ್ಲಿ. ಪ್ರತಿ ಒಬ್ಬರಿಗೂ ಇಲ್ಲಿ ಕಾಫಿ ಟೀ ಮಾಡ್ಕೊಡೋ ನಮ್ಮ ಪಳನಿಯಮ್ಮ ಅವಳಿಗೂ ಒಳ್ಳೇದಾಗ್ಲಮ್ಮ ಹೋಗ್ಬಾ ಅಂತ ಎಲ್ರಿಗೂ ಎಲ್ಲಿ ಯಾವಾಗ ಹೇಳ್ತಾರೆ, ಅಯ್ಯಪ್ಪ ಸುಸ್ತಾಗಿದೆ ನಾನು ಮಲಗಿರ್ತೀನಿ ಪೇಪರ್ ಕಳಿಸಿ ಅಂತ ಹೇಳಿ ಒಳಗಡೆ ಬಂದಿರೋರು.
ಹ್ಮ್ ಹ್ಮ್. ಅವತ್ ಯಾವಾಗೂ ಹಂಗೆ ಹೇಳ್ತಾ ಇರ್ಲಿಲ್ಲ. ಹ್ಮ್. ಹ್ಮ್ ಹ್ಮ್.
ಅವತ್ತು ಮಾತ್ರ ಅಲ್ಲೇ ಕೂತಿದ್ರು, ಸುಮಾರು ಹೊತ್ತು ಕೂತ್ರು. ನಾನು ಆಮೇಲೆ ಸುಮಾರು ಹೊತ್ತು ಅವ್ರ ಜೊತೆ ಇದ್ದೆ. ಆಮೇಲೆ ನಾನು ಅವ್ರಿಗೆ ಊಟ ಮಾಡಿಸಿ ಮಧ್ಯಾಹ್ನ ಮಾಡಿಸಿದ್ದೆ, ರಾತ್ರಿ ಮಾಡಿಸ್ಲಿಲ್ಲ. ಅಷ್ಟೊತ್ತಿಗೆ ಅಲ್ಲೇ ಕೂತು ಕಟ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಸರಿ ನಾನಂದೆ, ವಾದಿರಾಜ್ ಅಂತ ಅವರು ನೋಡ್ಕೊಳ್ಳೋರು, ಡ್ರೈವರ್ ಕಮ್ ಅವನು ಟುಗು ಇಪ್ಪತ್ನಾಲ್ಕು ಗಂಟೆ ಜೊತೆಲೇ ಇರೋಂಥ ಅವನು, ಅವ್ನು ಮದುವೆ ಆಗಿಲ್ಲ, ಅವ್ನ ಮೇಲ್ಗಡೆ ರೂಮಲ್ಲಿ ಇರ್ತಿದ್ದ, ಸೊ ಜೊತೆಲೇ ಇರ್ತಿದ್ದ ಅಪ್ಪನ ಜೊತೆಲೆ.
ಹ್ಮ್ ಹ್ಮ್.
ಸೊ ಅವನು ಇದ್ದ, ವಾದಿರಾಜನವ್ರು ಇದ್ರು. ಆವಾಗ ನಾನು ಅವ್ರಿಗೆ ಹೇಳ್ಬಿಟ್ಟು ನಾನು ಹೊರಡ್ತೀನಿ, ಏನಾರು ಇತ್ತಂದ್ರೆ ಕರಿ ಅಂತ ಹೇಳಿ ಹೋದೆ. ಕಲ್ಸಿಟ್ಬಿಟ್ಟು ಹೋಗಿದ್ದೆ, ಮೊಸರನ್ನ ಕಲ್ಸಿಟ್ಟಿ ಕಲ್ಸಿಟ್ಟು ಹೋಗಿದ್ದೆ. ನನಗೆ ಹನ್ನೊಂದು ಮೂವತ್ತ್ಮೂರಕ್ಕೆ ಫೋನ್ ಬಂತು. ಎಂಟು ಗಂಟೆಗೆ ನಾನು ಹೊರಟೆ ಇಲ್ಲಿಂದ, ಪತ್ರಿಕೆನೂ ಹೋಯಿತು, ನಾವು ಹೊರಟ್ವಿ.
ಹ್ಮ್.
ಎಂಟಕ್ಕೆ ನಾನು ಹೋದೆ. ಹನ್ನೊಂದು ಮೂವತ್ತ್ಮೂರಕ್ಕೆ ನನ್ನ ಮಗಳು ಅವತ್ತು ಮಲಗಿಲ್ಲ, ಇನ್ನೂ ಮಲಗಿಲ್ಲ, ಮಲಗಿಸು ಮಲಗಿಸು ಅಮ್ಮ ಕತೆ ಹೇಳು ಕತೆ ಹೇಳು. ನಾನು ಯಾವುದೋ ಮಾಲಾಶ್ರೀದು ರಾಣಿ ಮಹಾರಾಣಿ ಕತೆ ಹೇಳ್ತಾ ಕೂತಿದ್ದೆ.
ಹ್ಮ್.
ನೀನು ನೋಡು ಹಿಂಗೆ, ನೀನು ಯಾವಾಗೂ ಸಬ್ ಅಂದರೆ ಹೆದರ್ಕೊಂಡು ಹಂಗೆಲ್ಲ ಇರಬಾರ್ದು, ನೀನು ದಬಾಯಿಸ್ಬೇಕು, ನೀನು ತಪ್ಪಿಲ್ಲ ಅಂದಮೇಲೆ ಜೋರು ಮಾಡಬೇಕು, ಏನೋ ಹೆದರ್ಸಿದ್ರು ಯಾರು ಹೆದರಿದ್ರು ಹೆದರ್ಕೋಬಾರ್ದು, ನೋಡು ಮಾಲಾಶ್ರೀ ಈ ಥರದೊಂದು ಸಿನಿಮಾ ಇದೆ ನಿಂಗೆ ನಾಳೆ ತೋರಿಸ್ತೀನಿ ಅಂತೆಲ್ಲ ನಾನು ಆ ಥರದ್ದೆಲ್ಲ ಏನೋ ಕತೆ ಬಿಡ್ಕೊಂಡು ಇದ್ದೆ ಅವಳ ಹತ್ರ.
ಹ್ಮ್.
ಸರಿ ಫೋನ್ ಬಂತಲ್ಲ, ಅಪ್ಪನ ಫೋನಿಂದಾನೆ ಫೋನ್ ಬಂತು. ಸರಿ ಫೋನ್ ಬಂತು, ದಾದಾ ದಾದಾಜಿ ಅಂತ ಕರೆಯೋದು ಅವಳು, ಮೊಮ್ಮಕ್ಕಳೆಲ್ಲರೂ ದಾದಾಜಿ ಅಂತಾನೆ ಕರೆಯೋದು.
ಹ್ಮ್ ಹ್ಮ್.
ಸರಿ ದಾದಾಜಿ ಫೋನ್ ಬಂತು, ನನ್ನ ಕರೀತಾರೆ ಇವಾಗ, ಅವಳಿಗೂ ಅಭ್ಯಾಸ ಆಗೋಗಿತ್ತು, ಫೋನ್ ಬಂತು ಅಂದ್ರೆ ಅಮ್ಮ ಎದ್ದು ಹೋಗ್ತಾರೆ ಅಂತ.
ಹೋಗ್ಬೇಕು ಅಂತ. ಹಾ.
ಸರಿ ಫೋನ್ ಬಂತು, ಎದ್ರಪ್ಪ ಅಂತಂದೆ. ಹ್ಞೂ ಮಗಳೇ ಎದ್ದೆ ಅಂತಂದೆ. ನಿದ್ದೆ ಆಯ್ತಾ ಅಂತಂದೆ. ಹ್ಞೂ ಆಯಿತು ಅಂತಂದರು. ಗೆಲ್ವ ಗೆಲ್ವಾಗೆ ಮಾತಾಡಿದ್ರು.
ಹ್ಮ್.
ಆಮೇಲೆ ಊಟ ಮಾಡಿದ್ರಾ ಅಂತಂದೆ. ಓ ಆಗಲೇ ಮಾಡಿದೆ ಅಂತಂದರು. ಇಲ್ಲಪ್ಪ ನಾನು ಮಾಡಿಸಿದ ಮಧ್ಯಾಹ್ನ, ನಾನು ನೀವು ಇವಾಗ ಎದ್ಮೇಲೆ ಮಾಡಿಲ್ಲ, ಮೊಸರನ್ನ ಕಲಸಿಟ್ಟು ಬಂದಿದ್ದೀನಿ, ಕಲಸಿಟ್ಟಿದ್ದೀನಿ ಮಾಡಿ ಅಂತಂದೆ. ನೀ ಹೇಳಿದ್ಮೇಲೆ ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಇಡುವಾಗ್ಲೂ ವಾದಿರಾಜ್ ಅಂತ ಕೇ ಕಿರ್ಚಿದ್ದು ಕೇಳಿಸ್ತು.
ಹ್ಮ್.
ತಿಂತಾರೆ ಇವಾಗ ಊಟ. ಕರೀಲಿಲ್ಲ ನನ್ನ, ಬಾ ಅನ್ಲಿಲ್ಲ.
ಹ್ಮ್
ಅಬ್ಬಾ ಸದ್ಯ ಖರೆ ಬುಲಾವ ಬರಲಿಲ್ಲ ಸದ್ಯ ಅಂತ ಹಂಗ ಅನ್ಕೊಂಡೆ.
ಬಾರ್ಲಿ.
ಯಾಕೆ ಹಂಗ ಅನ್ಕೊಂಡೆ ಅಂತ ಇವತ್ತು ಎಷ್ಟು ಸಂಕಟ ಆಗತ್ತೆ ಗೊತ್ತಾ. ಯಾವಾಗ್ಲೂ ಫೋನ್ ಮಾಡಿದ್ರೆ ಬಾ ಮಗಳೇ ಅನ್ನೋ ಅನ್ನೋರು ಅವತ್ತು ಕರೀಲಿಲ್ಲ. ನಾನು ಕರೆದಿದ್ರೆ ನಾನು ಇಲ್ಲೇ ಇರ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಅಟ್ಲೀಸ್ಟ್ ಏನ ಏನೋ ಒಂದು ಸಿಂಪ್ಟಮ್ ಕಾಣಿಸಿರಲ್ಲ, ಏನೋ ಒಂದು ಹೋಪು, ಏನೋ ನಾನೇನೋ ಡಾಕ್ಟ್ರ್ ಅಲ್ಲ, ಓಕೆ ಒಪ್ಕೊಂತೀನಿ, ಬಟ್ ಏನೋ ಗೊತ್ತಾಗ್ತಿತ್ತಾ ನನಗೆ ಅಂತ.
ಗೊತ್ತಾಗ್ತಿತ್ತು. ಹಾ.
ಯಾಕಂದ್ರೆ ಇಲ್ಲೇ ವಾದಿರಾಜೇನು ಇರ್ತಿರ್ಲಿಲ್ಲ, ಹ್ಮ್ ಇಲ್ಲ ಕಾಲು ಒತ್ತಬೇಕಿತ್ತು ಅವ್ರಿಗೆ, ಕಾಲು ಒತ್ತಿಸ್ಕೊಳ್ಳೋ ಅಭ್ಯಾಸ ಇತ್ತು, ಕಾಲು ಒತ್ತಿಸ್ಕೊಳ್ಳೋರು, ಕಾಲು ಒತ್ತಿಸ್ಕೊಂಡು ಇದ್ರು ಅವರು ಅಂತ ಅನ್ಸುತ್ತೆ.
ಬೇರೆ ಕಡೆ ದೂರ ಇರ್ತಾ ಇತ್ತು. ಹ್ಮ್.
ಆಮೇಲೆ ನನಗೆ ಹೇಳ್ದಾಗ ವಾದಿರಾಜ್ ಆಚೆ ಇದ್ರು. ನಾನು ವಾದಿರಾಜಿಗೆ ಫೋನ್ ಮಾಡಿದೆ ಇಮಿಡಿಯೇಟು, ಅಪ್ಪ ಎದ್ದಿದ್ದಾರೆ, ನಂಗೆ ಫೋನ್ ಮಾಡಿದ್ರು, ಅವ್ರು ಮೊಸರನ್ನ ಕೊಡಿ ಅಂತ. ಅಷ್ಟ್ರಲ್ಲಿ ನನಗೆ ಅವರು ವಾದಿರಾಜ್ ಅಂತ ಕೂಗಿದ್ದು ಇಲ್ಲಿ ವಾದಿರಾಜ್ ಇಲ್ಲಿ ಫೋನಲ್ಲಿ ಕೇಳಿಸ್ತು, ವಾದಿರಾಜ್ ಫೋನಲ್ಲಿ.
ಹ್ಮ್.
ಓ ಹುಲಿ ಗರ್ಜಿಸ್ತಾ ಇದೆ ಹೋಗಿ ಬೇಗ ಅಂತಂದೆ. ಸರಿ ಆಯ್ತು ನಕ್ಕೊಂಡೇ ಇಟ್ರು.
ಹ್ಮ್.
ಹನ್ನೆರಡು ಗಂಟೆಗೆ ಫೋನ್ ಬಂತು. ಓ ಇವಾಗ ಬುಲಾವ ಬಂತು, ಈಗ ಡೆಫಿನೆಟ್ಲಿ ಮೊಸರನ್ನೂ ತಿಂದಿರ್ತಾರೆ, ಹೊಟ್ಟೆನೂ ತುಂಬಿರುತ್ತೆ, ಈಗ ಕರಿ ಕರ್ದೆ ಕರೀತಾರೆ ಬಾ ಅಂತ ಅಂದ್ಬಿಟ್ಟು ಹಾಂ ಬಾ ಅಂತ ಎತ್ಕೊಂಡೆ ವಾದಿರಾಜು.
ಹ್ಮ್. ಅಂತ. ಹ್ಮ್.
ಮೇಡಮ್ ಬಾಸ್ ಉಸಿರಾಡ್ತಾ ಇಲ್ಲ ಅಂತ. ನನಗೆ ಮಂಚದ ಮೇಲೆ ಕತೆ ಅವಳು ಇನ್ನೂ ಹೇಳ್ತಾನೆ ಇದ್ದೀನಿ, ಮಲ್ಗೆ ಇಲ್ಲ ಅವಳು. ಮಂಚದಿಂದ ದಡಾರಂತ ಎಗ್ರಿ, ತಮಾಷೆ ಮಾಡ್ತೀರೇನ್ರಿ, ಚೇಷ್ಟೆ ಮಾಡ್ತಾ ಇದೀರೇನ್ರಿ, ಏನ್ರಿ ಮಾತಾಡ್ತಿದ್ದೀರಾ ಅಂತ ಉಸಿರೇ ಆಡೋಕ್ಕಾಗ್ತಿಲ್ಲ ನನ್ಗೆ, ಹಂಗಾಗೋಯ್ತು. ಅದಾಗಿ ಅವಾಗ ಕಿಟಪ ಕೆಳಗಡೆ ಮನೆ ಕೆಳಗಡೆ ಹೋಗಿದ್ದ, ಪಾರ್ಕಿಂಗ್ ಹತ್ರ ಇದ್ದ.
ಹ್ಮ್ ಹ್ಮ್ ಹ್ಮ್.
ಅವನ ಫ್ರೆಂಡ್ಸ್ ಉಡುಪಿಯಿಂದನೋ ಎಲ್ಲಿಂದನೋ ಬಂದಿದ್ರು, ಊಟಿಯಿಂದ ಎಲ್ಲೋ ಬಂದಿದ್ರು ಅನ್ಸುತ್ತೆ. ಅವ್ರನ್ನ ಬಾಯ್ ಮಾಡಕ್ಕೆ ಅಂತ ಕೆಳಗಡೆ ಹೋಗ್ ಹೋಗಿದ್ದ. ನಾನು ಆಮೇಲೆ ಅಷ್ಟಲೇ ಅವನ್ ಅವನಿಗೂ ಗೊತ್ತಾಯ್ತು. ನನಗೆ ಫೋನ್ ಮಾಡ್ದ, ನಾನು ಅಳ್ತಾ ಇದ್ದೀನಿ, ಬಾ ಬೇಗ, ನಾನು ಕಾರ್ ರೆಡಿ ಇಟ್ಟಿದ್ದೀನಿ, ಬಾ ಬಾ ಅಂತ. ನಮ್ಮ ಮನೆಗೆ ಐದೇ ನಿಮಿಷ, ಮೂರು ನಿಮಿಷದಲ್ಲಿ ಬಂದಿದ್ದೀವಿ.
ಹ್ಮ್ ಹ್ಮ್. ಹ್ಮ್.
ರಾತ್ರಿ ಹನ್ನೆರಡು ಗಂಟೆ, ಏನು ಗಾಡಿ ಇರಲ್ಲ ಏನಿರಲ್ಲ.
ಹ್ಮ್ ಹ್ಮ್ ಹ್ಮ್.
ಬಂದ್ವಿ. ಬಂದರೆ ಅರೆ ಕಣ್ಣು ಅಷ್ಟರಲ್ಲಿ ಕರಿಷ್ಮಾಯಿಂದ ಏಳು ನಿಮಿಷಕ್ಕೆ ನನ್ನ ತಮ್ಮ ಬಂದಿದ್ದಾನೆ.
ಓಕೆ.
ನಮ್ಮಕ್ಕ ಇಲ್ಲಿಂದ ಬರಬೇಕು, ಎಲ್ಲಿ ಎನ್ ಆರ್ ಕಾಲನಿಯಿಂದ, ಅವಳು ಐದು ನಿಮಿಷಕ್ಕೆ ಬಂದಿದ್ದಾಳೆ. ಎಲ್ಲ ಹತ್ತು ನಿಮಿಷದಲ್ಲಿ we are here ಅಪ್ಪನ ಹತ್ರ.
ಹ್ಮ್ ಹ್ಮ್.
ಆಮೇಲೆ ನಮಗೆ ಅಪ್ಪಂಗೆ ಆವಾಗ ನಿಮೋನಿಯಾ ಸ್ವಲ್ಪ ಆಗಿತ್ತು. ಪುಲ್ವಾಮಾಗೆ ಹೋಗಿ ಬ ಹೋಗೋವಾಗಲೇ ನಿಮೋನಿಯಾ ಆಗಿತ್ತು. ಬಿಗ್ ಬಾಸ್ಗೆ ಹೋದಾಗೂ ಹಿಂದಿನ ದಿವಸ ನಿಮೋನಿಯಾ ಅಡ್ಮಿಟ್ ಆಗಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಅಡ್ಮಿಟ್ ಆಗಿ ಅಲ್ಲಿಂದ ಅವರು ಬಿಗ್ ಬಾಸ್ಗೆ ಹೋಗಿದ್ದು. ಸೊ ಹೆಲ್ತ್ ಏರುಪೇರು ಆಗ್ತಾನೆ ಇತ್ತು ಅವ್ರದ್ದು. ಬಟ್ ತೀರಾ ಹಿಂಗೆ ಆಮೇಲೆ ಅವ್ರಿಗೆ ಶುಗರ್ ಲೆವೆಲ್ಸು, ಬಿ ಪಿ ಅದೆಲ್ಲ ಅವ್ರಿಗೆ ಗೊತ್ತಾಗ್ಬಿಡೋದು. ತಕ್ಷಣ ಹೇಳೋರು, ಅದು ಮಜ್ಜುವಾಗ ಹೇಳೋರು, ಬರಿತಾ ಇರೋರು, ಬಾಯಿ ಬಿಟ್ಟು ಹೇಳ್ತಿರಲ್ಲ ಶುಗರ್ ಟೆಸ್ಟ್ ಮಾಡು ಅಂತ.
ಹಾ.
ಹಿಂಗಂದ್ರೆ ಶುಗರ್ ಟೆ ಶುಗರ್ ಟೆಸ್ಟ್ ಬರೀ ಬರಿತಾ ಬರಿತಾ ಹಿಂಗನ್ನೋರು.
ಆ, ಹಾ.
ಅವಳು ವೀಣಾ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾಳಲ್ಲ, ಅವಳು ಓಡೋಗಿ ಚುಚ್ಚೋದು, ಶುಗರ್ ಲೆವೆಲ್ಸ್ ಎಷ್ಟಿದೆ ಅಂತ ನೋಡೋದು. ಹಿಂಗೆ ಹಿಂಗಂದ್ರೆ ಪಲ್ಸು, ಆಕ್ಸಿ ಎಷ್ಟಿದೆ ಪಲ್ಸ್ ನಂದು ನೋಡು ಅಂತ ಬರೀತಾನೆ ಎಲ್ಲ ಇಷ್ಟೇ.
ಓಕೆ. ಬರಿತಾನೆ ಇಲ್ಲ. ಹ್ಮ್.
ಹಿಂಗೆ ಹಿಂಗಂದ್ರೆ ಬಿ ಪಿ ಚೆಕ್ ಮಾಡು ಅಂತ.
<chuckles>
ಸೊ ಮಾತಿಲ್ಲ, ಇಷ್ಟೇ ನಮಗೆ. ಅವ್ರಿಗೆ ಗೊತ್ತಾಗೋದು ನನ್ನ ಹೆಲ್ತ್ ವೇರಿಯೇಷನ್ ಆಗ್ತಿದೆ ಅಂತ. ಅವತ್ತು ಏನೂ ಇಲ್ಲ, ಎದ್ದಿದ್ದಾರೆ. ನಾನು ಆಮೇಲೆ ಊಟ ಕೊಡು ಅಂದಾಗ ಅವ್ನು ಊಟ ಕೊಟ್ ಕೇಳಿಲ್ಲ ಅಪ್ಪ. ವಾದಿರಾಜ್ ಅಂತ ಕರೆದಿದ್ದಾರೆ, ಕಾಲು ತುಸ್ಕೋತಾ ಇದ್ದಾರೆ ಬಹುಶಃ.
ಹ್ಮ್ ಹ್ಮ್.
ಆಮೇಲೆ ಎದ್ದು ಟಾಯ್ಲೆಟ್ಗೆ ಹೋಗ್ಬೇಕು ಅಂದರೆ ಎದ್ದು ಕೂತಿದ್ದಾರೆ. ಕೂತವರು ನನ್ನ ನಮ್ಮ ನಿಮ್ಮ ಕಡೆ ಅಂತ ಕೇಳ್ತಾರೆ. ಅಂದರೆ ಟೈಮ್ ಎಷ್ಟು ಅನ್ನೋದು ಕೇಳೋದೇ ಈ ಶೈಲಿ ನಮ್ಮಪ್ಪ.
ನಿಮ್ ಕಡೆ ಅಂತ.
ನಿಮ್ಮ ಕಡೆ ಅಂದರೆ ನಾವು ಗಂಟೆ ಹೇಳಬೇಕು.
ಓಕೆ. ಹಾ, ಹಾ, ಹಾ.
ನಿಮ್ಮ ಕಡೆ ಅಂತಂತ ಅಂತ ಕೇಳೋದು. ಹನ್ನೊಂದು ಗಂಟೆ ಆಗಿದೆ ಸರ್ ಅಂತ ಹೇಳ, ಆ ಥರ ಹೇಳಬೇಕು.
ಹ್ಮ್.
ಬಾಸ್ ಹನ್ನೊಂದು, ಬಾಸ್ ಹನ್ನೆರಡು, ಬಾಸ್ ಮೂರು, ಆ ಥರ. ಅವನು ಟೈಮ್ ಎಷ್ಟು ಅಂತೆಲ್ಲ ಕೇಳೋದೇ ಇಲ್ಲ. ಇಂಥ ಇಂಥ ಕೋಡ್ಗಳಿರುತ್ತೆ ಕೆಲವು. ಅವ್ರನ್ನ ಅರ್ಥ ಮಾಡ್ಕೊಂಡವ್ರು ಇವಾಗ ನಾನು ನಿಮ್ಮ ಕಡೆ ಅಂದ್ರೆ ಏನು ಅಂತ ಕೇಳ್ತೀನಿ, ಬಟ್ ಅಪ್ಪ ಏನು ನಿಮ್ಮ ಕಡೆ ಅಂದ್ರೆ ಟೈಮ್ ಕೇಳ್ತಿದ್ದಾರೆ ಅಂತ ಅರ್ಥ.
ಹೌದು, ಹಾ. ಓಕೆ,
ಸೊ ನಿಮ್ಮ ಕಡೆ ಅಂತ ಕೇಳಿದ್ದಾರೆ, ಹನ್ನೆರಡು ಬಾಸ್ ಅಂತ ಅವ್ನು ಹೇಳಿದಾನೆ. ಆಮೇಲೆ ತಲೆ ಬಗ್ಸಿದ. ಅವ್ರು ಸಾಮಾನ್ಯ ಹಿಂಗೆ ಹಿಂಗಾಗಿದ್ರು, ತುಂಬ ಆಫ್ ವಿಡ್ರಾವಲ್ ಇತ್ತು.
ಹ್ಮ್ ಹ್ಮ್.
ಆಲ್ಕೋಹಾಲ್ ಬಿಡೋ ಬಿಟ್ಟಿದ್ರು. ಸೊ ಬಿಟ್ಟಾಗ ತಗೋತಾ ಇದ್ದಿದ್ದು ಟ್ಯಾಬ್ಲೆಟ್ಸು, ನಿದ್ದೆ ಬರದೇ ಇರೋ ಕಾರಣಕ್ಕೆ ಕೊಡ್ತಾ ಇದ್ದಿದ್ದು ಟ್ಯಾಬ್ಲೆಟ್ಸು, ಅರ್ಜು ಬೇಕು ಕುಡ್ತಾ ಕುಡಿಬೇಕು ಕುಡಿಬೇಕು ಅನ್ನೋದು ನಿಲ್ಲಿ ಅನ್ನೋದಕ್ಕೆ ಟ್ಯಾಬ್ಲೆಟ್ಸು, ಆಮೇಲೆ ಅವ್ರದ್ದು ಶುಗರ್ ಲೆವೆಲ್ದು ಟ್ಯಾಬ್ಲೆಟ್ಸು, ಬಿ ಪಿ ಟ್ಯಾಬ್ಲೆಟ್ಸು, ತುಂಬ ಟ್ಯಾಬ್ಲೆಟ್ಸಲ್ಲಿ ಇರೋರು ಅವರು. ಸೊ ಸ್ವಲ್ಪ ಮಂಪ್ರ ಮಂಪ್ರಲ್ಲೇ ಇರೋರು ಅವರು. ನೀವು ಲಾಸ್ಟ್ ಲಾಸ್ಟಿನ ಇಂಟರ್ವ್ಯೂಗಳಲ್ಲಿ ನೋಡ್ತಾ ಹೋದರೆ ತುಂಬ ಅಲ್ಲಾಡೋರು ಅವರು.
ಹ್ಮ್ ಹ್ಮ್ ಹ್ಮ್.
ಅದು it effects to the brain. ಅಷ್ಟು ದಣದು ಬಿಟ್ಟಿದ್ರು. ನಿದ್ದೆ ಇಲ್ಲ ಅಂದರೆ ಮನುಷ್ಯನ ಆಯಸ್ಸು ಕಮ್ಮಿ ಆಗ್ತಾ ಹೋಗುತ್ತೆ. ನಿದ್ದೆ ಚೆನ್ನಾಗಿ ಮಾಡ್ದವನು ಅಷ್ಟು ಚೆನ್ನಾಗಿ ಬದುಕ್ತಾನೆ ಅಂತಾರಲ್ಲ, ಅದು ಹಂಗಾಗಿತ್ತು. ಅವ್ರಿಗೆ ನಿದ್ದೆ ಫೋರ್ ಅವರ್ಸ್ ನಿದ್ದೆ ಮಾಡೋರು ಅವರು, ಹೆಚ್ಚು ಕಮ್ಮಿ, ಹೆಚ್ಚು ಅದು ಜಾಸ್ತಿ ಅಂದರೆ ಫೋರ್ ಅವರ್ಸ್. ಸೊ ಕೊನೆಗೆ ಅದು ಕೈ ಕೊಡ್ತು, ಲೈಫ್ ಸ್ಟೈಲ್ ಕೈ ಕೊಡ್ತು ಒಂಥರ. ಅದು ಅದೆಲ್ಲ ಇಷ್ಟು ಬೇಗ ಅಂತೂ ಸಾವು ಬರೋದಕ್ಕೆ ಸಾಧ್ಯವೇ ಇಲ್ಲ ಅಪ್ಪನ ಇದಕ್ಕೆ. ಆಮೇಲೆ ತಿನ್ನೋದು ಅಂದರೆ ರಾಶಿ ರಾಶಿ ತಿನ್ಬಿಡೋದು, ಹಂಗೆ ಮುದ್ದೆ ತಿನ್ನೋರು ಅಷ್ಟೇ.
ಹ್ಮ್.
ಮುದ್ದೆ, ಪಾಲಕ್ ಪಲ್ಯ, ತಿಳಿ ಸಾರು ಇದು ತುಂಬ ಇಷ್ಟಪಟ್ಕೊಂಡು ತಿನ್ನೋರು.
ಹ್ಮ್.
ಇಲ್ಲ ಅಂತಂದರೆ ಮಟನ್ ಸಾರು ಮುದ್ದೆಗೆ, ಅದನ್ನ ತಿನ್ನೋರು. ಮುದ್ದೆ ಅನ್ನ ಮುಟ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್.
ಸೊ ಹಿಂಗಿತ್ತು. ಅದು ಕುಡ್ತಾ ಬಿಟ್ಟರು, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ರು, ಮತ್ತೆ ಬಿಟ್ಟರು, ಮತ್ತೆ ಸ್ಟಾರ್ಟ್ ಮಾಡಿದ್ರು, ಮತ್ತೆ ಬಿಟ್ಟರು, ಆಫ್ ಆನ್ ಆಫ್ ಆನ್ ನಡೀತಾ ಇತ್ತು. ಆಮೇಲೆ when when we reached here, ಅದೇ ಅವರು ನಿಮ್ಮ ಕಡೆ ಅಂದಾಗ ಹನ್ನೆರಡು ಅಂತ ಕೇಳಿದಾನೆ. ಆಮೇಲೆ ಅವನೇ ಬಾಸ್ ಬಾತ್ರೂಮ್ಗೆ ಹೋಗ್ಬೇಕಾ ಅಂತ ಕೇಳಿದಾನೆ. ಎರಡು ಸತಿ ಹಿಂಗಂದು ಹಿಂಗೆ ಮತ್ತೆ ವಾಪಸ್ ಹಿಂಗೆ. ಅವನಿಗದು ರಿಯಲೈಸ್ ಯಾಕಾಯ್ತು ಅಂದರೆ ರಭಸ ಬಿದ್ದಿದ್ದು ಕತ್ತು. ಅಕಸ್ಮಾತ್ ಅಪ್ಪ ಸುಮ್ಮನೆ ಹಿಂಗೆ ಇದ್ದಿದ್ರೆ ಅವ್ರು ಕೂತ್ಕೋತಾ ಇದ್ದಿದ್ದೆ ಹಂಗೆ, ಗೊತ್ತಾಗ್ತಿರ್ಲಿಲ್ಲ ಅವನಿಗೆ.
ಹ್ಮ್ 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 ಹ್ಮ್.
ಎಷ್ಟೊತ್ತವರೆಗೂ ಮೋಸ್ಟ್ಲಿ ಅವ್ರು ಕೂತಂಗೆ ಕೂತಿರ್ತಿದ್ರೇನೋ. ಅವ್ರು ಯಾವಾಗ ಹಿಂಗ್ ಬಾತ್ರೂಮ್ಗೆ ಹೋಗ್ಬೇಕಂದಾಗ ಹಿಂಗೆ ಹಿಂಗೆ ಎರಡು ಸತಿ ಹಿಂಗೆ ಅಂದ್ ತಲೆ ತಪಕ್ಕಂತ ಕೆಳಗಡೆ ಬಿಡ್ತಾರಲ್ಲ, ಆ ಬಿಟ್ಟಿದ್ ರಭಸಕ್ಕೆ ಅವನಿಗೆ ಡೌಟ್ ಬಂದಿದೆ.
ಹ್ಮ್ ಹ್ಮ್.
ಬಾಸ್ ಬಾಸ್ ಅಂತ ಅಂದಿದ್ದಾನೆ, ಏನು ಉತ್ತರ ಇಲ್ಲ. ಏನು ಆಮೇಲೆ ಇದೆಲ್ಲ ಟೆಸ್ಟ್ ಮಾಡಿದ, ಅವನು ಬಾಯಿಗೆ ಬಾಯಿ ಕೊಟ್ಟು ಊದ್ ತಕ್ಷಣ ಇದು ಮಾಡ. ಆಮೇಲೆ ಅವ್ರಿಗೆ ಹುಷಾರಿಲ್ಲದೆ ಇರೋದ್ರಿಂದ ಆಕ್ಸಿಜನ್ ನಾವು ತಂದಿಟ್ಕೊಂಡ್ಬಿಟ್ಟಿದ್ವಿ. ಅವಾಗ ಕರೋನಾ ಬೇರೆ, ಆಗ ಕರೋನಾ ಈ ಒನ್ ವೇವ್ ಬಂದು ಹೋಗಿತ್ತು, ಸೆಕೆಂಡ್ ವೇವ್ ಬಂದಿತ್ತು, ಬರೋ ಸೂಚನೆ ಇತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಅವಾಗ ಆಮೇಲೆ ಇವ್ರಿಗೇನು ಕರೋನಾ ಇರಲಿಲ್ಲ, ಎಂಥದ್ದು ಆಗಿರಲಿಲ್ಲ.
ಬಟ್ ಆದರೆ ಆಕ್ಸಿಜನ್ ಲೆವೆಲ್ಸ್ ಅವ್ರದ್ದು ಏರುಪೇರು ಆಗ್ತಾ ಇತ್ತು, ನಿಮೋನಿಯಾ ಎಲ್ಲ ಇರೋದ್ರಿಂದ ಉಸಿರಾಟ ತೊಂದರೆ ಆಗ್ತಿತ್ತು. ಆಕ್ಸಿಜನ್ ನಾವು ತಂದು ಇಟ್ಕೊಂಡ್ಬಿಟ್ಟಿದ್ವಿ ನಾವು, ಅದನ್ನು ಹಾಕಿದ್ದಾನೆ ಅವನು, ಬಾಯಿಂದ ಬಾಯಿ ಊದಿದ್ದಾನೆ, ಅದೆಲ್ಲ ಆಯಿತು. ಅಷ್ಟು ನಾವು ಬರೋಷ್ಟ್ರಲ್ಲಿ ಇಷ್ಟು ಮಾಡಿದ್ದಾನೆ. ಆಮೇಲೆ ನಾವು ಬಂದ ಮೇಲೆ ಕರ್ಣ ಬಾಯಿಂದ ಬಾಯಿ ಜೋರಾಗಿ ಒಂದ್ಸತಿ ಊದ್ದ. ನಾನು ಮಧ್ಯಾಹ್ನ ತಿನ್ಸಿದ್ದೆ ಅವರಿಗೆ, ಒಂದು ಬಿರಿಯಾನಿ ತಿಂದಿದ್ರು, ಬರೀ ಎರಡು ತುತ್ತು ತಿಂದಿದ್ರು ಅಷ್ಟೇ. ಒಂದು ಅಗಳು ಆಚೆ ಬಂತು, ಆಚೆ ಬಂದು ಗರ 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 ಅಂತ ಒಂದು ಶಬ್ದ ಬಂತು.
ಹ್ಮ್.
ನನಗೆ ನಾನು ಇಲ್ಲಿ ನಿಂತಿದ್ದೀನಿ, ನಾನು ಅಲ್ಲಿ ಹತ್ರನೂ ಹೋಗೋಕ್ಕೆ ನೋಡೋಕ್ಕಾಗ್ತಿಲ್ಲ ಅವ್ರನ್ನ ನನಗೆ. ಇಲ್ಲಿ ನಾನು ಇಲ್ಲಿ ನಿಂತಿದ್ದೆ, ಅಂದರೆ ಕಾಣಿಸ್ತಿದ್ದಾರೆ, ಏನೋ ಆಗ್ತಿದೆ ಇಲ್ಲಿ, ಶಬ್ದ ಬಂತಲ್ಲ, ಓಡಿದೆ ಅಲ್ಲಿಗೆ. ಅಂದರೆ ಎದ್ಬಿಟ್ರು ಆಚೆ, ಏ ಗಂಟ್ಲಿಗೆ ಅನ್ನ ಸಿಕ್ಕಾಕೊಂಡಿತ್ತು ಅದಕ್ಕೆ ಹಂಗಾಗಿದೆ ವಾದಿರಾಜ್ ಅನ್ನೋ ಥರ ನಾನು ಹೇಳ್ ಆ ಫೀಲ್ ಅದನ್ನು ಹೇಳ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಆ ಒಂದು ಫೀಲಲ್ಲಿ.
ಅಪ್ಪ ಎದ್ರು, ಶಬ್ದ ಮಾಡ್ತಾ ಇದ್ದಾರೆ, ಉಸಿರಾಡ್ತಿದ್ದಾರೆ ಉಸಿರಾಡ್ತಿದ್ದಾರೆ ಅಂತ. ಅದು ಹಂಗಾಗತ್ತಂತೆ ಲಾಸ್ಟಲ್ಲಿ ಏನಾದರೂ if you blow, ಆ ಉಸಿರೇ ವಾಪಸ್ ಬರುವಾಗ ಶಬ್ದ ಮಾಡ್ಕೊಂಡು ವಾಪಸ್ ಬರುತ್ತಂತೆ.
ಹ್ಮ್ ಹ್ಮ್ ಹ್ಮ್.
ಅದು ನಂಗೆ ಆಮೇಲೆ ಗೊತ್ತಾಗಿದ್ದು. ನನಗೆ ಈಗಲೂ ಆ ನಲ್ಲಿ ಶಬ್ದ ಗರ್ರಂತ ನೀರು ಬರೋ ಟೈಮಲ್ಲಿ, ಅಥವಾ ನೀರು ಬರದೇ ಇದ್ರೆ ಒಂದು ಶಬ್ದ ಮಾಡುತ್ತಲ್ಲ, ಆ ಶಬ್ದ ಇವತ್ತು ಕೇಳಲಾರೆ ನಂಗೆ.
ಗರ್ರ್ ಅಂತ ನೀರ್ ಬರೋ ಟೈಮಿಗೆ ಆಗುತ್ತೆ. ಹ್ಮ್ ಹ್ಮ್ ಹ್ಮ್.
ಅದೇ ನಲ್ಲಿ ಬರೋ ಶಬ್ದ ಒಂಥರ ಅಪ್ಪನೇ ನೆನಪು ತರುತ್ತೆ. ಆ್ಯಂಡ್ ಅದರಿಂದ ಒಂಥರ ಅದಕ್ಕೆ ಈ ಮಾಮೂಲಿ ಸಿಂಕ್ಗಳು, ಪಾಶ್ ಸಿಂಕ, ಈ ಹಳೆ ಕಾಲದಲ್ಲಿ ತಿರುಗಿಸಿದ್ರೆ ಶಬ್ದ ಮಾಡುತ್ತಲ್ಲ ಒಂದು, ಆ ಶಬ್ದ ಬಂತು ಬಾಯಿಂದ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೇ ಲಾಸ್ಟ್. ಆಮೇಲೆ ಇಲ್ಲ ಆ್ಯಂಬುಲೆನ್ಸ್ ಅಷ್ಟೊತ್ತಿಗೆ ನಾವು ನಾವು ಆನ್ the way ಬರ್ತಾನೆ ಅಪೋಲೋ, ಸಾಗರ್ ಅಪೋಲೋ ಹೇಳ್ಬಿಟ್ಟಿದ್ವಿ, ಆ್ಯಂಬುಲೆನ್ಸು ಬಂದ್ಬಿಟ್ಟಿತ್ತು. ಬ ಬಟ್ ಅವರು ಮೇಲ್ಗಡೆ ಬಂದು ಟೆಸ್ಟ್ ಮಾಡಿದಾಗ ಇಲ್ಲ is no more ಅಂತ ಹೇಳಿದ್ರು. ನಾವು ಸಾಧ್ಯ ಇಲ್ಲ, ಏನೋ ಒಂದು ಮಿರಾಕಲ್ ಆಗುತ್ತೆ, ನಮ್ಮಪ್ಪ ಹಿಂಗೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವ್ರು ಎಡಗಾಲಲ್ಲಿ ಸಾವನ್ನ ಒದಿತೀನಿ ಅಂತ ಹೇಳ್ದವರು, ನೀವು ಕರ್ಕೊಂಡು ಹೋಗಿ ನಡೀರಿ ನಡೀರಿ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋದ್ವಿ. ಆಮೇಲೆ ಅಲ್ಲಿ when they literally doctor ಎಲ್ಲ ಚೆಕ್ ಮಾಡಿ ಎಲ್ಲ ಸ್ವಲ್ಪ ಹೊತ್ತು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಇಲ್ಲ ಬಾಟ್ ಡಿಕ್ಲೇರ್ಡ್ ಬಾಟ್ ಡೆಡ್ ಅಂತ, ಬರುವಾಗಲೇ ಇರಲಿಲ್ಲ ಜೀವ ಅಂತ ಅವರು ಆ ಬಾ ಆ ಮಾತು ಹೇಳಿದ್ರು.
ಹ್ಮ್ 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 ಹ್ಮ್.
ನನಗೆ ಗೊತ್ತು, ನನ್ಗದು ಕೇಳಿಸ್ಕೊಂಡಿದ್ದಷ್ಟೇ. ಅದು ಒಬ್ರು ಬನ್ನಿ ಅಂತ ಹೇಳಿದ್ರು. ನನ್ನ ತಮ್ಮ ಹೋದ. ಅವಾಗ ಕರೋನಾ ಆ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗಿತ್ತು, ಎಲ್ಲರೂ ಒಟ್ಟಿಗೆ ಹೋಗೋಂಗಿರ್ಲಿಲ್ಲ, ಎಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್.
ನನ್ನ ತಮ್ಮ ಹೋದ, ನನ್ನ ತಮ್ಮಂಗೆ ಹೇಳಿದ್ರು, ಅವ್ನು ಬಂದು ಆಚೆ ಅವ್ರು ಹೇಳ್ತಾ ಇದ್ದಿದ್ದು ನಮಗೆ ಕೇಳಿಸ್ತು. ನಾವು ಬಾಗಿಲು ಸ್ವಲ್ಪ ತೆಕ್ಕೊಂಡು ಇದ್ವಿ, ಅಪ್ಪ ಕಾಣಿಸ್ತಿದ್ದಾರೆ, ಮಲಗಿದ್ದಾರೆ. ಆಮೇಲೆ ಡಾಕ್ಟ್ರು ಈ ಥರ ಇಲ್ಲ, is he was brought dead ಅಂತ ಹೇಳಿದ್ರು. ಅದು ನನ್ನ ಕಿವಿಗೆ ಬಿತ್ತು, ನನಗೆ ಉಸಿರು ನಿಂತೋಯ್ತು. ಆಮೇಲೆ ಏನಾಗ್ತಿದೆ, ಮೈಯೆಲ್ಲ ಬಿಸಿ ಆಗೋಯ್ತು, ಏನಾಗ್ತಿದೆ ಅಂತಾನೆ ಗೊತ್ತಿಲ್ಲ. ಈ ಮೂತಿ ಇದ್ದಿದ್ದು ಇಲ್ಲಿ ಹೊಟ್ಟೋಯ್ತು, ಸ್ಟ್ರೋಕ್ ಆದಂಗೆ ಆಗೋಯ್ತು ನನಗೆ.
ಹ್ಮ್.
ತಕ್ಷಣ ನೀರು ಕುಡಿ ನೀರು ಕುಡಿ ಅಂತಿದ್ದಾರೆ, ನಾನು ಹಿಂಗೆ ನೀರು ಕುಡಿತಾ ಇದ್ದೀನಿ, ಬಾಯಿ ಇಲ್ಲಿದೆ ನಂದು.
ಹ್ಮ್ ಹ್ಮ್. ಓ.
ಅಂತ ಇದ್ದೀನಿ. ಆಗ್ತಿಲ್ಲ ನನಗೆ, ನೀರು ಒಳಗಡೆ ಹೋಗ್ತಿಲ್ಲ. ಆಮೇಲೆ ಇಮಿಡಿಯೇಟ್ ಮೇಲ್ಗಡೆ ವಾರ್ಡ್ ಬುಕ್ ಮಾಡಿ, ಇಲ್ಲ ಇವಳು ಇವಳಿಗೇನೋ ಆಗ್ಬಿಡುತ್ತೆ ಅಂತ ಹೇಳಿ ಮೇಲ್ಗಡೆ ವಾರ್ಡ್ ಬುಕ್, ಅಕ್ಕ ಬನ್ನಿ ಮೇಲ್ ವಾರ್ಡ್ ಬುಕ್ ಮಾಡಿಸ್ತೀನಿ, ಅಡ್ಮಿಟ್ ಆಗು, we will take further steps, ಏನೇನು ಮಾಡ್ ಮಾಡ್ತೀವೋ ಮಾಡ್ ಮಾಡ್ತೀವಿ ಅಂತ.
ಹ್ಮ್.
ವಾರ್ಡ್ ಬುಕ್ ಮಾಡಿ ಅಡ್ಮಿಟ್ ಮಾಡ್ತಾರಂತೆ ನನ್ನನ್ನು ಅಂತ ಅದು ಕೇಳಿಸ್ಕೊಂಡ ತಕ್ಷಣ ಓಡು, ಅದೇ ಅದೇ ಮೂತಿ ಇಟ್ಕೊಂಡು ಓಡೋ ಕಾರಲ್ಲಿ ಕೂತ್ಕೊಬಿಟ್ಟೆ.
ಹ್ಮ್ ಹ್ಮ್ ಹ್ಮ್.
ನೋ ನೋ ನಾನು ಅಪ್ಪನ ಬಿಟ್ಬಿಟ್ಟು ನಾನು ಅಲ್ಲೂ ಹೋಗಕ್ಕಾಗಲ್ಲ, ಇವಾಗ ನಂಗೆ ಗೊತ್ತು ಅಪ್ಪ ಆಚೆ ಕರ್ಕೊ ಬರ್ತಾರೆ, ಇದೆಲ್ಲ ಆಗತ್ತೆ, ಇವಾಗ ನಾನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗತ್ತ ಅಂದ್ಬಿಟ್ಟು ಓಡೋಗಿ ಅಲ್ಲಿ ಕೂತ್ಕೊಂಡ್ಬಿಟ್ಟೆ. ಅದೇ ಸೊಟ್ಟ ಮೂತಿ ಮಾಡ್ಕೊಂಡೆ. ಎಷ್ಟೊತ್ತವರೆಗೂ ಸಮಾಧಾನ ಮಾಡಿ ಎಲ್ಲರೂ ನನಗೆ ಕತ್ತು ಇದು ಬೆನ್ನು ಎಲ್ಲ ಸಬರಿ, ನನ್ನ ಕಿಟಪ್ಪ, ನಮ್ಮ ಬಾವ, ಅಕ್ಕನ ಗಂಡ ಎಲ್ಲರೂ ಆರಾಮ್ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡ್ಕೋ ರಿಲ್ಯಾಕ್ಸ್ ಮಾಡ್ಕೋ ಅನ್ನೋಷ್ಟರಲ್ಲಿ ಎಲ್ಲ ಎಷ್ಟು ಎರಡು ಗಂಟೆಗೆ ನಾವು ನಮ್ಮ ಕರಿಷ್ಮಾ ಮನೆ, ಅಂದರೆ ಅಪ್ಪ ಅಮ್ಮ ಮನೆಗೆ ಅಲ್ಲಿಗೆ ಹೋಗಿ ಅಮ್ಮಂಗೆ ಹೇಳೋದು ಯಾರು ಇವಾಗ? ನಾನಂತೂ ನಾನು ಅಲ್ಲಿವರೆಗೂ ಹೋಗಲಿಲ್ಲ, ಇಲ್ಲೇ ನಿಂತಿದ್ದೆ. ನಾನು ಅಮ್ಮಂಗೆ ಹೋಗಿ ಹೇಳೋದೇ ಇಲ್ಲ, ಇಲ್ಲವೇ ಇಲ್ಲ. ಸರಿ, ಆಮೇಲೆ ನನ್ನ ತಮ್ಮ ಹೇಳ್ದ, ನಮ್ಮಕ್ಕ ಇಬ್ಬರು ಒಟ್ಟಿಗೆ ನಿಂತಿದ್ರು, ಹಿಂಗಾಯ್ತಮ್ಮ ಅಂತ ಹೇಳಿದ್ರು. ನಮ್ಮಮ್ಮ ಮಲ್ಕೊಂಡಿದ್ರು, ಮ ರಾತ್ರಿ ಎರಡಾಗಿತ್ತಲ್ಲ, ತಾಳಿ ಚುಚ್ಚುತ್ತೆ ಅಂತ ಬಿಚ್ಚಿ ದಿಂಬಡಿ ಇಟ್ಟಿರ್ ಇಟ್ಟಿದ್ರು.
ಓಕೆ.
ಅದನ್ನ ಕೇಳಿ ಅವರು ತಕ್ಷಣ ಏ ಸುಳ್ಳು ಅಂತ ತಾಳಿ ಹಾಕೊಂಡ್ರು.
ತಗೊಂಡು ಹಾಕೊಂಡು.
ತಾಳಿ ಹಾಕೊಂಡು ಓಡೋಗಿ ಕುಂಕುಮ ಇಟ್ಕೊಂಡ್ರು.
ಹ್ಮ್.
ಆಮೇಲೆ ತಾತ ಬೆಳಗೆರೆ ಅಜ್ಜ, ಬೆಳಗೆರೆ ಕೃಷ್ಣಶಾಸ್ತ್ರಿಗಳು, ಅವ್ರನ್ನ ಕೈ ಮುಗು ಮುಗ್ಬಿಟ್ಟು ಸುಳ್ಳು ಅಲ್ವಾ ಇದು, ಸುಳ್ಳು ಅಲ್ವಾ ಇದು, ಸುಳ್ಳು ಮಾಡಿ. ನಮ್ಮ ಅಮ್ಮ ತುಂಬ ನಂಬ್ತಾರೆ ನಮ್ಮ ತಾತನ. ಏನಾರು ಕಳ್ದೋದ್ರೆ ವಸ್ತು, ಆ ತಾತನ ನೆನ್ಪಿಸ್ಕೋ ಸಿಕ್ಬಿಡುತ್ತೆ ಅಂತಾರೆ.
ಹ್ಮ್ ಹ್ಮ್.
ಆಮೇಲೆ ಏನಾರ ಧೈರ್ಯ ಕಳ್ಕೊಂಡ್ರೆ ತಾತನ ನೆನ್ಪಿಸ್ಕೋ ಧೈರ್ಯ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ತಾತನಿಗೆ ಕೈ ಮುಗ್ದು ಅವ್ರಿಗೂ ಕುಂಕುಮ ಇಟ್ಬಿಟ್ಟು ಏನು ಹೇಳ್ತಿದ್ದಾರೆ ಏನು ಹೇಳ್ತೀರಾ ಅಂತ ಅವರೇ ಒಂಥರ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಕುಸ್ತು ಕೂತ್ಬಿಟ್ರು ಅವರು. ಆಮೇಲೆ ಕೆಳಗಡೆ ಇದೆ ಅಪ್ಪನ ಕರ್ಕೊಂಬಂದಿದ್ದೀವಿ, ಕೆಳಗಡೆ ಇದ್ದಾರೆ ಅಂತ. ಆಮೇಲೆ ನಾ ಬರಲ್ಲ ನಾ ಬರಲ್ಲ ನಾ ಬರಲ್ಲ ನಾ ಬರಲ್ಲ ನಾ ಬರಲ್ಲ ಅಂತ ಅಮ್ಮ ಒಂದಿಷ್ಟ ಮಗು ಥರ ಒಂಥರ ಅವರು ವಾಸ್ ವೆರಿ, ಎಲ್ಲರೂ ಶಾಕು.
ಹ್ಮ್ ಹ್ಮ್.
ನಂಗಂತೂ ಟ್ರಾನ್ಸು. ಅವತ್ತು ಯಾರು ಬಂದರು ಯಾರು ಹೋದರು ಯಾರು, ನನ್ನ ಅಪ್ಪನ ಹತ್ರನೇ ಇದನ್ನ ಅಷ್ಟೇ ಬಿಟ್ಟರೆ ನನಗೆ ಯಾರು ಬ ನಾವು ಬಂದಿದ್ವಿ ಮೇಡಮ್ ಅಂತ. ಆಮೇಲೆ ಎಷ್ಟೋ ಈಗ ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಹೇಳ್ದಾಗ, ಹೌದಾ ನೀವು ಬಂದಿದ್ರಾ, thank you so much ಅಂತ. ಇವಾಗ thank you ಹೇಳ್ತಾ ಇದ್ದೀನಿ. ನಂಗೆ ಅವ್ರು ಯಾವಾಗ ಯಾರು ಬಂದಿದ್ರು, ಯಾರ ಹತ್ರ ಏನು ಹೇಳಿ ಅಳ್ತಾ ಇದ್ದೀನಿ, ನಂಗೆ ಏನೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವತ್ತುವರೆಗೂ ನಾನು ಅಪ್ಪಂದು ವೀಡಿಯೋ ನೋಡಿಲ್ಲ.
ಆ ಟೈಮಿಂದು.
ಆ ಟೈಮಿಂದ ಹಾಕಿದ್ ಇದೆಯಲ್ಲ ನಾನು ನೋಡಿಲ್ಲ. ಅದು ಪಾಪ್ ಆಗಿದ ತಕ್ಷಣ ನಂಗೆ ಒಂಥರ ಸ್ಕ್ರೀನ್ ಕ್ಲೋಸ್ ಮಾಡಿಬಿಡ್ತೀನಿ, ನಾನು ನೋಡೋದೇ ಇಲ್ಲ, ನಾನು ನೋಡೋಕ್ಕೆ ಆಗಲ್ಲ ನನಗೆ ಅಂತ.
ಹ್ಮ್ ಹ್ಮ್.
ಸೊ ಅದಂಗಾಯ್ತು, ಅದು ಡೈಜೆಸ್ಟೇ ಆಗಲಿಲ್ಲ ನನಗೆ ಇನ್ನೂ. ಇನ್ಫ್ಯಾಕ್ಟ್ ನಿನ್ನೆ ನನಗೆ ಕನಸಲ್ಲಿ ನಮ್ಮಪ್ಪ ವಾಪಸ್ ಬಂದ್ಬಿಟ್ಟಿದ್ದಾರೆ, ಬೈತಾ ಇದ್ದಾರೆ ನನಗೆ, ಹಾಯ್ ಬ್ಯಾಂಗ್ಳೂರ್ನ ನೀನು ಏನು ಮಾಡಿಟ್ಟಿದ್ಯಾ
ಓಕೆ.
ಅದು ಈ ಈ ಟೇಬಲ್ ಯಾಕೆ ತೆಗ್ಸಿದ್ಯಾ, ಆಮೇಲೆ ಇಲ್ಲೇನು ಇಲ್ಲಿ ಇದು ಈ ತರ ಇರ್ಲಿಲ್ಲ, ಹಂಗಿಡ್ಬೇಕಾಗಿತ್ತು, ಇದು ಹಿಂಗಿರ್ಬೇಕಾಗಿತ್ತು, ಇವತ್ತಿಂದು ಕವರ್ ಪೇಜ್ ತೋರ್ಸು ಅಂತ ಬೈತಾ ಇದ್ದಾರೆ.
ಹಾ ಹಾ.
ಏನ್ ಇದ್ ಮಾಡಿದ್ಯಾ ನೀನು ಹಂಗೆ ಹಿಂಗೆ. ನಂಗೆ ಲಿಟ್ರಲಿ ಬೆಳಗ್ಗೆ ಒಂದ್ಸತಿ ಯಾವಾಗ್ಲೂ ನನಗೆ ಹದಿಮೂರನೇ ತಾರೀಕಿಗೆ ಒಂದು ಅಪ್ಪನ ಕನ್ಸು ಬಿದ್ದೇ ಬೀಳುತ್ತೆ, ಹದಿನೈದನೇ ತಾರೀಕಿಗೆ ಒಂದು ಕನ್ಸು ಬಿದ್ದೇ ಬೀಳುತ್ತೆ, ಅದ್ರಲ್ಲಿ ಇದೇ ಮಾತಾಗತ್ತೆ.
ಹ್ಮ್ ಹ್ಮ್.
ಮೊದಲು ಹಾಯ್ ಬ್ಯಾಂಗ್ಳೂರ್ ಸ್ಟಾರ್ಟ್ ಆಗಿರ್ಲಿಲ್ವಲ್ಲ, ಅವಾಗ ಮಾಡುವಂತ ಬ ಏನು ಯಾವತ್ತೂ ಬಂದಿಲ್ಲ ಆ ಥರ ಕನಸು.
ಮಾಡು ಅಂತ. ಹಾ ಹಾ.
ಬಟ್ ಆ ದಡದಲ್ಲಿದ್ದಾರೆ, ಈ ದಡಕ್ಕೆ ಬರಬೇಕು, ಅಲ್ಲಿಂದ ಮಾತಾಡ್ತಿದ್ದಾರೆ, ಏ ಬಂದೇ ಇರು, ಕ್ರಾಸ್ ಮಾಡ್ತೀನಿ ಬರ್ತೀನಿ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನನಗೆ ಇದಾರೆ ಇದಾರೆ ಅದೇ ಆ ದಡದಿಂದ ನಾನು ಅದು ಲಿಟ್ರಲಿ ನಿಜ ಅಂತ ಎಷ್ಟೋ ಸತಿ ತ ಎದ್ದು ಮತ್ತೆ ಅದು ದಡ ಕ್ರಾಸ್ ಮಾಡ್ಬಿಡ್ಲಿ ಅಂತ ನಾನೇ ಕನ್ಸು ಕಟ್ಕೊಂಡು ವಾಪಸ್ ಕಂಪ್ಲೀಟ್ ಮಾಡ್ತೀವಲ್ಲ ಕನ್ಸನ್ನ, ಆ ಥರ ಕನ್ಸು ಕಂಪ್ಲೀಟ್ ಮಾಡ್ತಿದ್ದೆ.
<laughs> ಹಂಗೆ. ಹಾ ಹಾ.
ಈಗ ಹಾಯ್ ಬ್ಯಾಂಗ್ಳೂರ್ ಹಿಂದೆ ಬಿದ್ದುಬಿಟ್ಟಿದ್ದಾರೆ, ಕನ್ಸಿಗೆ ಬಂದೇ ಬರ್ತಾರೆ, ಬಂದಾಗೆಲ್ಲ ಹಾಯ್ ಬ್ಯಾಂಗ್ಳೂರ್ ಬಗ್ಗೆ ಹೇಳ್ತಾರೆ, ಕವರ್ ಪೇಜ್ ತೋರಿಸು, ಹೆಡ್ಡಿಂಗ್ ತೋರಿಸು, ಇಲ್ಲಿ ನೋಡು, ಪ್ರೂಫ್ ರೀಡು, ಅದ್ ನೋಡು, ಇದ್ ನೋಡು ಅಂತ ಬೈತಾರೆ.
<laughs>
ನಿನ್ನೆನೂ ಇದಾಯ್ತು, ನಿನ್ನೆನೂ ಹಿಂಗೆ ಕನ್ಸು ಬಿತ್ತು ನನ್ಗೆ.
ಹಾ ಹಾ ಹಾ.
ನಂಗೆ ನಿಜವಾಗ್ಲೂ ಅಪ್ಪ ಬಂದೇ ಇದ್ದಾರೆ ಅನ್ನೋದೇ ಫೀಲ್ ಆಯ್ತು.
<laughs>
ಬೆಳಗ್ಗೆ ಎದ್ಮೇಲೆ ಅಯ್ಯೋ ಇದು ಮತ್ತೆ ಕನ್ಸಲ್ವಾ, ಎಷ್ಟು ನನ್ಸಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋ ಥರ ಒಂದು ಎಲ್ಲೋ ಹೋಗಿದ್ದಾರೆ ಬಂದ್ಬಿಡ್ತಾರೆ, ಇಲ್ಲೇ ಎಲ್ಲೋ ಹೋಗಿದ್ದಾರೆ ಬಂದ್ಬಿಡ್ತಾರೆ. ಮೊದ್ಲು ಮೊದ್ಲು ತುಂಬಾ ಅನ್ಸೋದು, ಒಂದು ಚಿಟ್ಟೆ ಒಂದು ಬರೋದು, ಅದು ಯಾವಾಗೂ ಬರೋದು, ಮತ್ತೊಂದು ಹದ್ದು ಬರೋದು, ಅದು ಯಾವಾಗೂ ಬರೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಪ್ಪ ಇಲ್ಲ ಅಂದ ಇದ್ರ. ಆಮೇಲೆ ಇಲ್ಲಿ ಗೂಡು ಇದ್ದು ಇನ್ನೂ ಕಾಣಿಸುತ್ತೆ ಅಲ್ಲಿ, ನಾ ಅಳಿಲು ಗೂಡು ಕಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್.
ಅವರು ಇಲ್ಲ ಅಂತ ಹೇಳಿ ಅವ್ರದ್ದು ಸಂಸ್ಕಾರ ಎಲ್ಲ ಮುಗಿಸಿದಾಗ ಒಂದು ಅಳಿಲಿಲ್ಲ, ಆ ಚಿಟ್ಟೆ ಕಾಣಲ್ಲ, ಹದ್ದು ಬರಲ್ಲ, ಇದು ಮೂರೂ ಬರಲ್ಲ ಇವತ್ತವರೆಗೂ ಇಲ್ಲ.
ಹ್ಮ್.
ಇಲ್ಲಿ ಅಳಿಲಿಲ್ಲ. ಈಗ ಅಳಿಲ್ ಗೂಡು ಕಟ್ಟಿ ಮರಿ ಹಾಕಿತ್ತು,
ಓಕೆ. ಹ್ಮ್ ಹ್ಮ್ ಹ್ಮ್.
ಆ ಮರಿಗಳು ಯಾ ಏನೂ ಇಲ್ಲ ಈಗ, ಬರೀ ಆ ಹುಲ್ಲು ಅದು ತಗೊಂಬಂದು ತಗೊಂಬಂದು ಜೋಡಣೆ ಮಾಡಿದ್ರೆ ಅದೊಂದಿದೆ.
ಹ್ಮ್. ಹ್ಮ್.
ನನಗೆ ಆಶ್ಚರ್ಯ ಆಗೋದು ಇವತ್ತವರೆಗೂ. ನಾನು ಪ್ರತಿದಿನ ನೋಡ್ತೀವಿ ಅದನ್ನ ನೋಡಿ, ಆ ಚಿಟ್ಟೆನ. ಆಮೇಲೆ ಒಳಗಡೆ ಹಾರೋದದು, ಒಳಗಡೆ ಚೇಂಬರ್ ಒಳಗಡೆ ಹಾರೋದು, ಅದು ಹೆಂಗೆ ಚಿಟ್ಟೆ ಬರೋದು.
ಹ್ಮ್ ಹ್ಮ್.
ಆಮೇಲೆ ಇದೆಲ್ಲ ಕ್ಲೋಸ್ಡು, ಅದೇ ಎಲ್ಲಿ ಹೆಂಗೆ ಬರೋದು ಬರೋದು ಅದ್ರ ಪಡಗದ್ ಬರೋದು ಹೋಗೋದು.
ಹ್ಮ್ ಹ್ಮ್.
ಆಮೇಲೆ ಒಂದು ಹದ್ದು ಹೊರಗಡೆ ಹೋಗಿದ ತಕ್ಷಣ ಒಂದು ಹದ್ದು ಕಂಡೇ ಕಾಣೋದು. ಆ ಹದ್ದು ಹದ್ದು ಯಾವಾಗೂ ನನ್ನನ್ನು ಹಂಗೆ ಗುರಾಯಿಸ್ತಾ ಇರ್ತದು, ಗುರಾಯಿಸ್ತಾನೆ ಇರುತ್ತೆ ಅನ್ನೋದು ನಮ್ಮಪ್ಪ.
ಹ್ಮ್ ಹ್ಮ್. ಅಂತಿದ್ರು. ಹ್ಮ್.
ಹಾಂ, ಏನು ಗುರಾಯಿಸ್ತೀಯಾ ಅನ್ಕೊಂಡೇ ಕಾರತ್ತೋರೋರು.
<laughs>
ನಾವು ಇವತ್ತವರೆಗೂ ಆ ಹದ್ದು ಕಾಣಿಸಿಲ್ಲ ನನಗೆ. ಅದು ಏನೋ ಅದೇ ಅಂದರೆ ಇದೆಲ್ಲ ಪ್ರಾಬಬ್ಲಿ ಈ ಸೀಸನ್ ಚೇಂಜು, ಬೇರೆ ಕಡೆ ಹಾರ್ತವೆ, ಇನ್ನೊಂದು ಕಡೆ ಹೋಗುತ್ತೆ, ಆ ಚಿಟ್ಟೆ ಸತ್ತೇ ಹೋಗಿದ್ಯೋ ಏನೋ, ಅಳಿಲ್ ಮಕ್ಕಳು ಬೆಳೆಯಿತು, ಅದ್ರ ಅವು ಎಲ್ಲ ಹೋಯ್ತು ಇರಬಹುದು.
ಓಕೆ. ಮೈಗ್ರೇಟ್ ಆಗತ್ತೆ ಅಂತ.
But still it is like immediate next day ಇಂದ ಇಲ್ವಲ್ಲ, ಅಪ್ಪ ಇಲ್ಲ ಅಂದ ಕೂಡಲೇ ಈ ಕನೆಕ್ಷನ್ಸ್ ಇತ್ತಲ್ಲ.
but ನಮ್ emotion. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದು ಮೀನು ಉಳಿಲಿಲ್ಲ, ಎಲ್ಲ ಮೀನು ಸತ್ತೋಯ್ತು.
ಆಫೀಸಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಅಪ್ಪಂಗೆ ಮೀನು ಪ್ರಾಣ, ಮೀನು, ಗಿಡ, ಮರ, ಕಾಡು, ಬೆಟ್ಟ, ಮಳೆ ಇವೆಲ್ಲ ತುಂಬ ಇಷ್ಟ ಅವ್ರಿಗೆ.
ಹ್ಮ್ ಹ್ಮ್
ಒಂಥರ ಇಲ್ಲೇ ಪಾಟ್ಗಳೆಲ್ಲ ಇಟ್ಕೊಂಡು ಹೂಗಳು ಅವೆಲ್ಲ ತುಂಬ ಇಷ್ಟ ಅವ್ರಿಗೆ. ಸೊ ಅದನ್ನೆಲ್ಲ ಮಾಡಿ ಇಟ್ಕೊಂಡಿದ್ರು. ಒಂದು ಅಲ್ಲೊಂದು ಅಕ್ವೇರಿಯಂ ಇದೆ, ಇಲ್ಲೊಂದಿದೆ.
ಹ್ಮ್
ಅಲ್ಲಿ ಅಕ್ವೇರಿಯಂ ಅಲ್ಲಿ ಇದ್ದಿದ್ದು ಒಂದೇ ಮೀನು ಮೀನು ಅದು ಇಡೀ ದೊಡ್ಡ, ಇಷ್ಟು ದೊಡ್ಡ ಅಕ್ವೇರಿಯಂ ಅಲ್ಲಿ ಅದೊಂದೇ ಮೀನು, ದೊಡ್ಡ ಮೀನು ಅದು.
ಹ್ಮ್ ಹ್ಮ್
It's called ಏನೋ ಅದಕ್ಕೆ ಏನೋ ಒಂದು ಮೊಸಳೆ ಥರ ಇದೆ ಅದು ನೋಡೋಕ್ಕೆ, ಹಂಗಿರುತ್ತೆ, ಬಾಯಿ ಬಿಟ್ಟರೆ ಇಷ್ಟು ಅಗಲ ಬಿಡುತ್ತೆ.
ಹ್ಮ್ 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 ಹ್ಮ್
ಆ ಥರದ ಒಂದು ಮೀನು. ಇಲ್ಲಿ ಫುಲ್ ಮರೇನ್ ಫಿಶಸ್ಸು, ಸಮುದ್ರದಲ್ಲಿ ಸಿಗುವಂಥ ಮೀನುಗಳು ಇಟ್ಟಿದ್ರು.
ಹ್ಮ್
ಆ ಸ್ಟಾರ್ ಫಿಶ್ಶು ಅದು ಇದು ಎಲ್ಲ ಇಟ್ಟಿದ್ರು. ಯಾವುದೂ ಇಲ್ಲ,
ಎಲ್ಲ ಸತ್ವು.
ಎಲ್ಲ ಸತ್ವು. ನಾವು ಆಫೀಸೇನು ಊಟ ಹಾಕಿಲ್ಲ, ಅವೆಲ್ಲ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಇಲ್ಲ, ನೆಕ್ಸ್ಟ್ ಕಾರ್ಯ ಮುಗೀತು, ಆಫೀಸಿಗೆ ಬಂದು ನೋಡಿದ್ರೆ ಎಲ್ಲ ಸತ್ತು ಬಿದ್ದಿದ್ವು. ಆಮೇಲೆ ನಾನು ಮಾಮೂಲಿ ಸಮುದ್ರದ ಮೀನಲ್ಲ ಇದು, ಮಾಮೂಲಿ ಅಕ್ವೇರಿಯಮಿಂದ ತೊಗೊಂಬಂದು ಹಾಕಿರೋ ಮೀನು.
ಹ್ಮ್ ಹ್ಮ್
ಅವ್ರಿಗೆ ಮೀನು, ಅದಕ್ಕೆ ನಮ್ಮ ಹಾಯ್ ಬ್ಯಾಂಗ್ಳೂರ್ ಲೋಗೋಲೆಲ್ಲ ನೀವು ಮೀನೇ ನೋಡೋದು, ಆ ಮೀನಿನ ಚಿತ್ರನೇ ಅವ್ರಿಗೆ.
ಹಾ ಹಾ ಇಷ್ಟ
ಆಮೇಲೆ ಅವ್ರದ್ದು ಮೀನರಾಶಿ ಅದೆಲ್ಲ ಒಂಥರ ಕನೆಕ್ಟೆಡ್.
ಕನೆಕ್ಟ್ ಆಗೋದು. ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಟಿವಿ ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.